ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಕೂಡ ಹಾಸ್ಪಿಟಲ್ಗೆ ಹೊರಟಿದ್ದೀವಿ. ಅದೇನಾಯಿತು ಅಂತ ಗೊತ್ತಿಲ್ಲ, ಜ್ವರ ಬಿಡ್ತಾನೆ ಇಲ್ಲ, ಜ್ವರ ಬಿಟ್ಬಿಟ್ಟು ಬರ್ತಾ ಇದೆ. ಅವರು ಡಾಕ್ಟರ್ ಹೇಳಿದರು ಟ್ಯಾಬ್ಲೆಟ್ಸ್ ತೊಗೊಳ್ಳಿ, ಆದ್ರೂ ಬಿಟ್ಟಿಲ್ಲ ಅಂತಂದರೆ ಬನ್ನಿ ಬ್ಲಡ್ ಟೆಸ್ಟ್ ಮಾಡಬೇಕು ಅಂತ. ಹಾಗಾಗಿ ಬ್ಲಡ್ ಟೆಸ್ಟ್ಗೆ ಅಂತ ಹೋಗ್ತಾ ಇದ್ದೀವಿ. ನಂಗೆ ಬ್ಲಡ್ ಟೆಸ್ಟ್ ಮಾಡಿಸ್ಕೊಳ್ಳೋದಂದರೆ ತುಂಬಾ ಕಷ್ಟ, ಯಾಕೆಂದರೆ ಹಿಂದೆ ಒಂದು ಸಲ ಎಲ್ಲ ನಾನು ಮಾಡಿಸಿದ್ದೆ, ನನಗೆ ನರ ತುಂಬ ಚಿಕ್ಕದಂತೆ, ಹಾಗಾಗಿ ಕೋಳಿ ನರ ಥರ ಇದೆ, ನಿಮಗೇನಾದ್ರೂ ಎಮರ್ಜೆನ್ಸಿ ಅಂತಂದರೆ ಬ್ಲಡ್ ತೆಕ್ಕೊಳ್ಳೋದಾಗಲಿ ಗ್ಲುಕೋಸ್ ಹಾಕೋದಾಗಲಿ ತುಂಬಾ ಕಷ್ಟ ಅಂತ ಹೇಳಿದರು. ಯಾಕೆಂದರೆ ನರ ಸಿಗೋದೇ ಇಲ್ಲ, ಚುಚ್ಚಿ ಚುಚ್ಚಿ ತೆಗಿತಾರೆ. ನನಗಂತೂ ತುಂಬಾ ಭಯ ಆಗ್ತಾ ಇದೆ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ಈಗ ನಾವು ಮೂರು ಜನ ಕೂಡ ಹಾಸ್ಪಿಟಲ್ಗೆ ಹೊರಟ್ವಿ. ನಾವೆಲ್ಲಾದರೂ ಬೈಕಲ್ಲಿ ಹೋಗ್ತೀವಿ ಅಂತಂದರೆ ಬ್ರೌನಿ ರೆಡಿ ಇರ್ತಾನೆ. ಅವನು ಎಷ್ಟು ಚೆನ್ನಾಗಿ ಓಡಿ ಬರ್ತಾಯಿದ್ದ ನೋಡಿದರೆ ಒಂಥರ ಪಾಪ ಅನ್ನಿಸ್ತಾ ಇತ್ತು. ಅವನಿಗೆ ಹೇಳಿದ್ರೂ ಅರ್ಥ ಆಗ್ತಾ ಇಲ್ಲ, ಹೋಗು ಹೋಗು ಅಂತ ಹೇಳಿದ್ರು ಹೋಗಲಿಲ್ಲ. ಅಂದರೆ ಪೂರ್ತಿ ದೂರ ಏನು ಬರೋದಿಲ್ಲ, ಒಂದು ಸ್ವಲ್ಪ ದೂರ ಬರ್ತಾನೆ, ಮತ್ತು ವಾಪಸ್ ಅವನೇ ಹೋಗ್ತಾನೆ. ನಮ್ಮ ತೋಟ ಎಲ್ಲಿ ತನಕ ಐತೆ ಅಲ್ಲಿ ತನಕ ಬರ್ತಾನೆ. ಇವ್ರು ತೋಟಕ್ಕೆ ಹೋಗ್ತಾ ಇದ್ದಾರೆ ಅಂದ್ಕೊಂಡು ಬರ್ತಾನೆ, ಆಮೇಲೆ ವಾಪಸ್ ಹೋಗ್ತಾನೆ. ಫುಲ್ಲು ಸುಸ್ತು ಸುಸ್ತು ಅಂತಲೇ ಅನ್ನಿಸ್ತಾ ಇತ್ತು. ಹಾಗೆ ಬ್ಲಡ್ ಟೆಸ್ಟು ಅಂತ ಬೇರೆ ಹೇಳಿದರು, ಅದು ಬೇರೆ ಭಯ ಆಗ್ತಾಯಿತ್ತು ಯಾವ ರೀತಿ ಆಗುತ್ತೋ ಅಂತ. ನೋಡೋದಕ್ಕೆ ಸಿಂಪಲ್ ಅಂತ ಅನಿಸುತ್ತೆ, ಆದರೆ ನನಗೆ ಸ್ವಲ್ಪನೇ ಕಷ್ಟ. ಯಾಕೆಂದರೆ ನಾನು ಹಿಂದೆ ಎಲ್ಲ ಟೆಸ್ಟ್ ಮಾಡಿಸಿ ನೋಡಿದ್ದೀನಿ, ಹಾಗಾಗಿ ಯಾವ ಥರ ಇರುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಫೈನಲಿ ಅಲ್ಲಿಗೆ ಬಂದ್ವಿ ಬ್ಲಡ್ ಟೆಸ್ಟ್ಗೆ ಅಂತ. ಇವತ್ತು ಕೂಡ ಹಾಗೇ ಆಯಿತು. 2-3 ಸಲ ಚುಚ್ಚಿ ತೆಗೆದ್ರೂ ಕೂಡ ನರ ಕರೆಕ್ಟಾಗಿ ಸಿಗ್ತಾ ಇಲ್ಲ ಅಂತ ಕೈಗೆಲ್ಲ ಸ್ವಲ್ಪ ಒಡೆದು ಒಡೆದು ಎಲ್ಲ ನರ ಇದೆಲ್ಲ ಇದು ಮಾಡಿದರು. ತೆಗಿಬೇಕಾದ್ರೆಲ್ಲ ಸ್ವಲ್ಪ ನೋವು ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಚಿಕ್ಕ ನರ. ಇವರು ಕೂಡ ಹೇಳಿದರು ಜಾಸ್ತಿ ನೀರು ಕುಡೀರಿ, ಹಾಗೆ ಎಮರ್ಜೆನ್ಸಿ ಅಂದಾಗ ಈ ರೀತಿ ಇದ್ದರೆ ಕಷ್ಟ ಆಗುತ್ತೆ, ಹಾಗೆ ಚೆನ್ನಾಗಿ ನೀರು ಕುಡಿದ್ರೆ ಸ್ವಲ್ಪ ನರ ಕೂಡ ದಪ್ಪ ಆಗುತ್ತೆ ಅಂತ. ನಾವು ಚೆನ್ನಾಗೇ ನೀರು ಕುಡಿತೀನಿ, ಆದರೂ ಯಾಕೆ ಹಂಗಾಗಿದೆಯೋ ಗೊತ್ತಿಲ್ಲ. ಬ್ಲಡ್ ಎಲ್ಲ ತೆಗೆದ್ರು ಕೈ ನೋವ್ತಾ ಇತ್ತು. ನನಗಂತೂ ಅಪ್ಪ ಕೊನೆಗೂ ತೆಗೆದ್ರಲ್ಲ, ಸ್ವಲ್ಪ ರಕ್ತ ಬಂತಲ್ಲ ಅನ್ನೋದೇ ಖುಷಿ. ಆಚೆ ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗಳು ವೆಯ್ಟ್ ಮಾಡ್ತಾಯಿದ್ರು. ನನ್ನ ಮಗಳಂತೂ ಮಮ್ಮಿ ಎಷ್ಟೋ ತನಕ ಮಾಡ್ತೀಯಾ ಬಾ ಬಾ ಅಂತ ಕೂಗ್ತಾನೆ ಇದ್ಲು. ಒಂದು 20 ನಿಮಿಷದ ಮೇಲೆ ಟೈಮ್ ತೊಗೊಂಡೆ. ಹಾಗೆ ಎಲ್ಲ ಬ್ಲಡ್ ಟೆಸ್ಟ್ ಮಾಡಿಸಿ ಮತ್ತು ಹಾಸ್ಪಿಟಲ್ ತೊಗೊಂಡೋಗಿ ತೋರಿಸಿದ್ವಿ. ಹಾಗೆ ಬರಬೇಕಾದ್ರೆ ಸ್ವಲ್ಪ ಕಿವಿ ಫ್ರೂಟ್ ತೊಗೊಂಡು ಬಂದ್ವಿ.
ಈಗ ಹಾಸ್ಪಿಟಲಿಂದ ಬಂದ್ವಿ. ಏನಾಯಿತು ಅಂತಂದರೆ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದ್ವಿ. ನಂಗೆ ಬ್ಲಡ್ ಟೆಸ್ಟ್ ಮಾಡಿಸೋದಂದ್ರೇ ಕಷ್ಟ. ತುಂಬ ಹೊತ್ತು ಇಲ್ಲಿ ಇದು ಮಾಡಿ ಇದು ಮಾಡಿ ಬ್ಲಡ್ ಸ್ವಲ್ಪ ತೆಗೆದ್ರು. ಇದರಲ್ಲಿ ನನಗಂತೂ ಏನೂ ಗೊತ್ತಾಗಲ್ಲ, ಅಷ್ಟೊಂದೇನು ನನಗೆ ಇದರಲ್ಲಿ ಏನೂ ಗೊತ್ತಾಗಲಿಲ್ಲ.
ಡೆಂಗ್ಯೂ ಪಾಸಿಟಿವ್ ಅಂತೆ. ನಮ್ಮ ಹತ್ರ ತೋರಿಸೋದು ಬೇಡ, ಬೇರೆ ಡಾಕ್ಟರ್ ಹತ್ರ ತೋರಿಸಿ. ಅಂದರೆ ಇಲ್ಲಿ ಬರೀ ತಲೆನೋವು, ಶೀತ, ಜ್ವರ ಆ ಥರ ನೋಡ್ತಾರೆ. ಡೆಂಗ್ಯೂ ಪಾಸಿಟಿವ್ ಇರೋದ್ರಿಂದ ಹೋಗಿ ಬೇರೆ ಹತ್ರ ತೋರಿಸಿ, ನಿಮಗೆ ಹಾಸನ್ ಅಥವಾ ಚಿಕ್ಕಮಗಳೂರು ಎಲ್ಲ ಹತ್ರ ಆಗುತ್ತೆ, ಅಲ್ಲಿಗೆ ಹೋಗಿ ತೋರಿಸಿ ಅಂತ ಹೇಳಿದ್ದಾರೆ. ಹಾಗೆ ನಾವೇ ಟ್ಯಾಬ್ಲೆಟ್ಸ್ ಕೊಡ್ಬೋದಿತ್ತು, ಮತ್ತೇನಾದ್ರೂ ಪ್ಲೇಟ್ಲೆಟ್ಸ್ ಏನಾದರೂ ಕಡಿಮೆ, ಇವಾಗಲೇ ಕಡಿಮೆ ಇದೆ, ಇನ್ನೂ ಏನಾದ್ರೂ ಕಡಿಮೆ ಆದರೆ ನೀವು ಇನ್ನೂ ಸುಸ್ತಾಗ್ತೀರಾ, ಬೇಡ, ನಾಳೆ ಬೆಳಗ್ಗೆ ಹೋಗ್ಬಿಟ್ಟು ಅಥವಾ ಆದರೆ ಇವತ್ತು ಹೋಗ್ಬಿಟ್ಟು ತೋರಿಸ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಚಿಕ್ಕಮಗಳೂರು ಅಥವಾ ಹಾಸನ್ಗೆ ಹೋಗ್ಬೇಕಂತೆ. ಈ ರೀತಿ ಸಡನ್ನಾಗಿ ಈ ರೀತಿ ಏನಾದ್ರೂ ಆಗಿಬಿಟ್ರೆ ತುಂಬಾ ಎಫೆಕ್ಟ್ ಆಗುತ್ತೆ. ಅಂದರೆ ಯಾರಿಗೂ ಜ್ವರ ಬರೋದೇ ಇಲ್ಲ, ಶೀತ ಆಗೋದಿಲ್ಲ, ತಲೆನೋವು ಬರೋದಿಲ್ಲ ಅಂತ ಹೇಳ್ತಾ ಇಲ್ಲ. ಇವಾಗ ಮನೇಲೊಂದು ತುಂಬ ಜನ ಇದ್ದಾರೆ ಅಂತಂದರೆ ಯಾರಿಗಾದ್ರೂ ಒಬ್ರಿಗೆ
ಕೊಡಮ್ಮ.
ಅವ್ರು ಡಾಕ್ಟ್ರದ್ ಮೊನ್ನೆ ಬೈತಾರವ್ರು, ಮುಟ್ಟಂಗಿಲ್ಲ, ಇದನ್ನ ಹಾಕಿಡಬೇಕು, ಬೈತಾರೆ ಡಾಕ್ಟ್ರು, ಮತ್ತೆ ತಗೊಂಡು ಹೋಗಬೇಕು. ಇವಾಗ ಮನೇಲಿ ತುಂಬ ಜನ ಇದ್ದು ಒಬ್ರಿಗೇನಾದ್ರೂ ಆದರೆ ಇನ್ನೊಬ್ರಿಗೆ ಸ್ವಲ್ಪ ಕೆಲಸ ಹೆವಿ ಅನ್ಸ್ಬೋದು ಅಷ್ಟೇ. ಅದನ್ನು ಬಿಟ್ಟರೆ ಅಂಥ ದೊಡ್ಡ ಎಫೆಕ್ಟ್ ಏನು ಆಗೋದಿಲ್ಲ. ಇವಾಗ ಗಂಡ ಹೆಂಡ್ತಿ ಇಬ್ಬರೇ ಇರ್ತಾರೆ ಅಂತ ಅಂದಮೇಲೆ ಈ ರೀತಿ ಏನಾದ್ರೂ ಆದಾಗ ತುಂಬಾ ಎಫೆಕ್ಟ್ ಆಗುತ್ತೆ. ಇವಾಗ ಎಲ್ಲ ಕೆಲಸನೂ ಇಬ್ಬರು ಡಿವೈಡ್ ಮಾಡ್ಕೊಂಡು ಮಾಡ್ತಾ ಇರ್ತೀವಿ. ಒಬ್ಬರೇ ಸಡನ್ನಾಗಿ ಎಲ್ಲ ಕೆಲಸನೂ ಮಾಡ್ಬೇಕಂತಂದರೆ ತುಂಬ ಕಷ್ಟ ಆಗುತ್ತೆ. ತುಂಬಾ ಹೆವಿ ಅಂತ ಅನಿಸುತ್ತೆ. ಯಾಕೆಂದರೆ ಗೊತ್ತು ನಮಗೆ ನಾವು ಎಷ್ಟು ಕೆಲಸ ಮಾಡ್ತಾ ಇರ್ತೀವಿ, ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟೆಲ್ಲ ಕೆಲಸ ಇರುತ್ತೆ, ಎಷ್ಟೆಲ್ಲ ಕೆಲಸನ ಮಾಡ್ತೀವಿ ಅಂತ ಗೊತ್ತಿರುತ್ತೆ. ಇವಾಗ ನನ್ನ ಕೆಲಂತೂ ಫುಲ್ ಸುಸ್ತಾಗ್ತಾ ಇದೆ, ನನಗೇನು ಕೆಲಸ ಮಾಡೋದಕ್ಕೆ ಆಗ್ತಾ ಇಲ್ಲ. ಇವಾಗ ನಾನೇನು ಕೆಲಸ ಮಾಡೋ ಥರನೂ ಕೂಡ ಇಲ್ಲ, ಫುಲ್ ಸುಸ್ತು ಸುಸ್ತು ಅಂತಾನೆ ಅನ್ನಿಸ್ತಾ ಇರೋದು. ಇವಾಗ ಎಲ್ಲ ಕೆಲಸನೂ ಒಬ್ಬರೇ ನಿಭಾಯಿಸ್ಬೇಕಂತಂದರೆ ತುಂಬಾ ಕಷ್ಟ ಆಗುತ್ತೆ. ಹಾಗೆ ಮಕ್ಕಳು ನೋಡ್ಕೊಳ್ಳೋದಾಗಿರ್ಬೋದು, ತುಂಬ ನನಗೂ ಸ್ವಲ್ಪ ಕಷ್ಟ ಅನಿಸುತ್ತೆ ನಂಗೆ ಹುಷಾರಿಲ್ಲದೆ ಹೋದಾಗ ನೋಡ್ಕೊಳ್ಳೋದಕ್ಕೆ. ಹಾಗೆ ಮಕ್ಕಳಿಗೂ ಕೂಡ ಸ್ವಲ್ಪ ಮಿಸ್ ಮಾಡ್ಕೊಳ್ಬಹುದು. ಅವ್ರನ್ನ ಆಟ ಆಡಿಸೋದಾಗಿರ್ಬೋದು, ತಿನ್ನಿಸೋದು, ಊಟ ಮಾಡಿಸೋದು ಎಲ್ಲ. ಅದನ್ನು ಡಾಕ್ಟರ್ ಹೇಳಿದ್ದಾರೆ, ಕೇಳಿದೆ ನಾನು ಪದೇ ಪದೇ ಕೇಳಿದೆ, 2-3 ಸಲ ಕೇಳಿದೆ, ಇದು ಮಕ್ಕಳು ಎಲ್ಲ ಪಕ್ಕದಲ್ಲೇ ಇರ್ತಾರೆ, ಸ್ಪ್ರೆಡ್ ಆಗಲ್ಲ ಅಲ್ವಾ ಅಂತ. ಅವ್ರಿಲ್ಲ ಮೇಡಮ್, ನೀವೇನೂ ಯೋಚನೆ ಮಾಡಬೇಡಿ, ಆ ಥರ ಏನೋ ಡೆಂಗ್ಯೂ ಎಲ್ಲ ಸ್ಪ್ರೆಡ್ ಆಗೋದಿಲ್ಲ ಅಂತ. ಯಾಕೆಂದರೆ ನನ್ನ ಪುಟಾಣಿ ಅಂತೂ ನಾನು ಬಿಟ್ಟು ಹೋಗೋದೇ ಇಲ್ಲ, ಯಾವಾಗಲೂ ಅಂಟ್ಕೊಂಡೇ ಕೂತಿರ್ತಾಳೆ. ಅದಕ್ಕೋಸ್ಕರ ಕೇಳಿದೆ ಅವರಿಗೆ, ಏನಾದ್ರೂ ಈ ರೀತಿ ನನಗೆ ಡೆಂಗ್ಯೂ ಇರೋದ್ರಿಂದ ಅವಳಿಗೂ ಏನಾದ್ರೂ ಬರುತ್ತಾ ಪಕ್ಕದಲ್ಲಿ ಕೂತ್ಕೊಂಡ್ರೆ ಅಂತ. ಇಲ್ಲ, ಏನೂ ಆಗೋದಿಲ್ಲ, ಪ್ಲೇಟ್ಲೆಟ್ಸ್ ಕಡಿಮೆ ಆಗಿದೆ ಅಷ್ಟೇ, ಪಪ್ಪಾಯ ತಿನ್ನಿ, ಕಿವಿ ಫ್ರೂಟ್ ತಿನ್ನಿ, ಸರಿ ಹೋಗುತ್ತೆ, ಒಂದ್ಸಲ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಬನ್ನಿ ಅಂತ ಹೇಳಿದರು. ಹಾಗಾಗಿ ಹೋಗಬೇಕು. ಅದಕ್ಕೆ ಅಂದ್ಕೊಳ್ತೀನಿ, 4 ದಿನದಿಂದ ಕಂಟಿನ್ಯೂಯಸ್ ಜ್ವರ ಬಂದಿದ್ದು, ಎಷ್ಟು ಟ್ಯಾಬ್ಲೆಟ್ಸ್ ತೊಗೊಂಡು ಇಂಜೆಕ್ಷನ್ ತೊಗೊಂಡ್ರು ಜ್ವರ ಹೋಗಲಿಲ್ಲ, ಪ್ಲೇಟ್ಲೆಟ್ಸ್ ಸ್ವಲ್ಪ ಕಡಿಮೆ ಆಗಿದೆ, ಕಿವಿ ಫ್ರೂಟ್ ತಿನ್ನಿ ಅಂತ ಹೇಳಿದರು. ಹಾಗಾಗಿ ಫ್ರೂಟೆಲ್ಲ ತೊಗೊಂಡು ಬಂದ್ವಿ.
ವ್ಲಾಗರ್ ಅಂತ ಅಂದಮೇಲೆ ಅಪ್ಡೇಟ್ಸ್ ಏನಿರುತ್ತೆ ಎಲ್ಲ ಹೇಳ್ಬೇಕಲ್ವ, ಹಾಗಾಗಿ ಹೇಳೋಣ ಅಂತ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಿದೆ. ಮತ್ತು ಹಾಸ್ಪಿಟಲ್ಗೆ ಹೋದ್ಮೇಲೆ ಅಲ್ಲಿ ಹೇಳಿದ್ದಾರೆ, ಇದನ್ನೇ ತಗೊಂಡೋಗಿ, ಈ ರಿಪೋರ್ಟನ್ನೇ ತಗೊಂಡೋಗಿ ಅಲ್ಲಿ ಇದನ್ನೇ ನೋಡಿ ಮೆಡಿಸನ್ ಏನಾದರೂ ಅವ್ರು ಮಾಡ್ತಾರೆ ಅಂತ. ಹಾಗಾಗಿ ಇದನ್ನೇ ತಗೊಂಡು ಹೋಗ್ತೀವಿ.
ತಗೊಳ್ಳೋಡು, ಹೇಗಿದೆ ನೋಡು. ತಿನ್ನಬೇಕು ಹಣ್ಣು, ಒಳ್ಳೇದದು. ತಿನ್ನು, ಚೆನ್ನಾಗಿದೆ, ವಾವಿದೆ, ತಿನ್ನು, ಚೆನ್ನಾಗೈತೆ, ತಿನ್ನು. ಕಡಿ ಅದನ್ನು, ನೆಕ್ಕದಲ್ಲ, ಕಡಿ ಮಗನೆ, ಚೀಪಾರ್ದು ಕಡಿ. ಹೆಂಗಿತೆ ಹಣ್ಣು, ಹೆಂಗೈತೆ? ಹಾಂ, ಸೂಪರ್ ಐತಾ? ಸುಳ್ಳು ಹೇಳ್ತಾ ಇದೀಯಾ ನೀನು? ಕಡ್ಕೊಂಡು ತಿನ್ನು, ಹಣ್ಣು ತಿನ್ನು, ತಿನ್ನಬೇಕು, ತಿನ್ನು. ಯಾಕೆ ವಾಪಸ್ಸಿಟ್ಟೆ ಹಣ್ಣು? ಯಾಕೆ ಬೇಡ ನಿಂಗೆ?
ಏನು ತಿನ್ನೋದಕ್ಕೆ ಆಗ್ತಾ ಇರಲಿಲ್ಲ. ಮಜ್ಜಿಗೆ ಸಾಂಬಾರು ಮುದ್ದೆ ತಿನ್ನಬೇಕಂತ ಅನ್ನಿಸ್ತು. ಒಂದು 4 ತುತ್ತು ಮುದ್ದೆ ತಿಂದೆ, ಪೂರ್ತಿ ತಿನ್ನೋದಕ್ಕಾಗಲಿಲ್ಲ, ಆದರೂ ಚೆನ್ನಾಗಿರುತ್ತೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.